ನಮಸ್ಕಾರ. YouTube channel create ಮಾಡಿ ತಿಂಗಳಿಗೆ ಒಂದು 50 ಲಕ್ಷ ಸಂಪಾದನೆ ಮಾಡ್ಬೋದು. ತಿಂಗಳಿಗೆ ಒಂದು 50 ಲಕ್ಷ ಸಂಪಾದನೆ ಮಾಡ್ಬೋದು. ಸರಿಯಾಗಿ YouTube channel create ಮಾಡಿ ಮಾಡಬೇಕು. ಈ ನೀವು ಫಿಲ್ಮ್ ಲ್ಯಾಂಡ್ ರಿಲೇಟೆಡ್ ವೀಡಿಯೋಸ್ ಮಾಡಿದರೆ, ಸ್ಪೋರ್ಟ್ಸ್ ರಿಲೇಟೆಡ್ಸ್ ವೀಡಿಯೋಗಳು ಮಾಡಿದರೆ, ಅನಿಮಲ್ಸ್ ರಿಲೇಟೆಡ್ಸ್ ವೀಡಿಯೋಗಳು ಮಾಡಿದರೆ, ಕಾಮಿಡಿ ರಿಲೇಟೆಡ್ಸ್ ವೀಡಿಯೋಗಳು ಮಾಡಿದರೆ, ಟೆಕ್ನಾಲಜಿ ರಿಲೇಟೆಡ್ಸ್ ವೀಡಿಯೋಗಳು ಮಾಡಿದರೆ, ಟ್ರಾವೆಲಿಂಗ್ ರಿಲೇಟೆಡ್ಸ್ ವೀಡಿಯೋ ಮಾಡಿದರೆ, ಅಡುಗೆ, ಎಸ್ಪೆಷಲಿ ಕಿಚನ್ ಅಡುಗೆ ರಿಲೇಟೆಡ್ಸ್ ವೀಡಿಯೋ ಮಾಡಿದರೆ, ಫಾರಿನ್ ವಿಸಿಟ್ ರಿಲೇಟೆಡ್ಸು ವೀಡಿಯೋಸುಗಳು ಮಾಡಿದರೆ ಖಂಡಿತವಾಗ್ಲೂ ತಿಂಗಳಿಗೆ ಲಕ್ಷ ಲಕ್ಷ ಹಣ ಸಂಪಾದನೆ ಮಾಡ್ಬೋದು. ಈ ನಮ್ಮ ಈ ಜ್ಯೋತಿಷ್ಯ ರಿಲೇಟೆಡ್ಸ್ ಯಾವುದೂ ಬರಲ್ಲ ಬಿಡಿ. ಆ ಒಂದು ರಿಲೇಟೆಡ್ಸ್ಗಳು ಅಷ್ಟಕ್ಕೊಂದೇನು ಬರಲ್ಲ. ಬಟ್ ಈ ರಿಲೇಟೆಡ್ಸ್ಗಳೇನ ನೀವು ವಿಡಿಯೋ ಮಾಡಿದರೆ ಯೂಟ್ಯೂಬ್ ಚಾನಲ್ಲಿಂದ ಸಿಕ್ಕಾಪಟ್ಟೆ ಲಕ್ಷ ಲಕ್ಷ ಹಣ ಸಂಪಾದನೆ ಮಾಡ್ಬೋದು. ಇವತ್ತು ಸಾಕಷ್ಟು ಜನ ಇದನ್ನೇ ಒಂದು ಬಂಡವಾಳ ಆಗಿ ಮಾಡ್ಕೊಂಡಿದ್ದಾರೆ ಯೂಟ್ಯೂಬ್. ಸಿಕ್ಕಾಪಟ್ಟೆ ಭಾಳ ಜನ ಇವತ್ತು YouTube channel create ಮಾಡಿಕೊಂಡು ತುಂಬ ಯಂಗ್ಸ್ಟರ್ಸುಗಳು ಯೂಟ್ಯೂಬ್ ಚಾನಲ್ಗಳು ಕ್ರಿಯೇಟ್ ಮಾಡಿ ಅವ್ರದ್ದು ಒಂದು ಕ್ರಿಯೇಟಿವಿಟಿ, ಟ್ಯಾಲೆಂಟು ಇದರಲ್ಲಿ ತೋರಿಸ್ತಾ, ಜೊತೆಗೆ educational relateds videos, science relateds ವೀಡಿಯೋಗಳು, ಟೆಕ್ನಾಲಜಿ ರಿಲೇಟೆಡ್ಸ್ ವೀಡಿಯೋಗಳು, ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡಿದರೆ ಖಂಡಿತವಾಗ್ಲೂ ಯೂಟ್ಯೂಬಲ್ಲಿ ತಿಂಗಳಿಗೆ ಲಕ್ಷ ಲಕ್ಷ ಹಣ ಸಂಪಾದನೆ ಮಾಡ್ಬೋದು, ಗ್ಯಾರಂಟಿ. ಅಪ್ ಟು 50 ಲಕ್ಷದವರೆಗೂ ಹಣ ಸಂಪಾದನೆ ಮಾಡ್ಬೋದು. ಅದು ನಿಮ್ಮಲ್ಲೇ ಇರುತ್ತೆ ಟ್ಯಾಲೆಂಟು. ಆ ಟ್ಯಾಲೆಂಟ್ನ ಎಕ್ಸಿಬಿಟ್ ಮಾಡಿ ಖಂಡಿತವಾಗ್ಲೂ ಯೂಟ್ಯೂಬ್ ಚಾನಲ್ಲಿಂದ ತಿಂಗಳಿಗೆ ಲಕ್ಷ ಲಕ್ಷ ಹಣ ಸಂಪಾದನೆ ಮಾಡಿ. ನಮಸ್ಕಾರ.